Hindu Muslim ಭಾವೈಕ್ಯತೆ ಕೇಂದ್ರ ಶಿರಹಟ್ಟಿಯ ಫಕೀರ ಸ್ವಾಮಿಗಳ ಮಠ. ಭಾವೈಕ್ಯತೆ ಹಿಂದಿಗಿಂತಲೂ ಇಂದು ಕೂಡ ಹೆಚ್ಚು ಪ್ರಸ್ತುತವಾಗಿರುವ ಈ ಸಂದರ್ಭದಲ್ಲಿ ಶಿರಹಟ್ಟಿ ಮಠದ ಸೌಹಾರ್ದತೆಯನ್ನು ವೀಕ್ಷಿಸೋಣ.
ನಮ್ಮ ದೇಶದ ಚರಿತ್ರೆಯಲ್ಲಿ 16 ಮತ್ತು 17ನೇ ಶತಮಾನದ ಕಾಲ ಹಿಂದೂ ಮುಸ್ಲಿಂ ಕದನದ ಕಾಲವಾಗಿತ್ತು. ಸಾಮಾನ್ಯರು ಈ ಮತೀಯ ದಳ್ಳುರಿಯಲ್ಲಿ ಸಿಕ್ಕು ಬೆಂದು ಹೋಗುತ್ತಿದ್ದರು. ಅಂತಹ ಯಾತನಾಮಯ ದಿನಗಳಲ್ಲಿ ಎರಡೂ ಧರ್ಮದವರನ್ನು ರಕ್ಷಿಸುವುದು ಅನಿವಾರ್ಯವಾಗಿತ್ತು. ಬಿಜಾಪುರದಲ್ಲಿನ ಖಾಜಾ ಅಮೀನ್ ದೀನರ ದರ್ಗಾ ಭಾವೈಕ್ಯತೆಯ ತಪೋನಿಧಿಯಾಗಿದ್ದಿತು. ದರ್ಗಾದಲ್ಲಿ ಸರ್ವಧರ್ಮದ ಸಮನ್ವಯ ಸಾಕಾರ ಮೂರ್ತಿಯಾಗಿದ್ದ ಖಾಜಾರನ್ನು ಹಿಂದೂಗಳು ಭಕ್ತಿಯಿಂದ ಬ್ರಹ್ಮಾನಂದರೆಂದು ಕರೆಯುತ್ತಿದ್ದರು. ಅಲ್ಲಿನ ಶಿವಯ್ಯ ಗೌರಮ್ಮ ದಂಪತಿಗಳು ಕೂಡ ಖಾಜಾ ಅಮೀನ್ ದೀನರ ಭಕ್ತರಾಗಿದ್ದರು. ಮಕ್ಕಳಿಲ್ಲದ ಕೊರಗಿನಲ್ಲಿದ್ದ ಅವರು ಖಾಜಾರ ಕೃಪೆಯಿಂದ ಮಕ್ಕಳನ್ನು ಪಡೆದರು. ಜನಿಸಿದ ಗಂಡು ಮಕ್ಕಳಲ್ಲಿ ಒಬ್ಬನನ್ನು ದರ್ಗಾಕ್ಕೆ ನೀಡುವುದಾಗಿ ವಚನ ಕೊಟ್ಟು ತಪ್ಪಿದರು. ಮುಂದೆ ಅವರಿಗೆ ಜನಿಸಿದ ಮಗುವನ್ನು ದರ್ಗಾರಿಗೆ ಭಕ್ತಿಯಿಂದ ನೀಡಿದರು. ಖಾಜಾರು ಮಗುವಿಗೆ ಫಕೀರ ಚನ್ನವೀರನೆಂದು ಕರೆದು ನಾಮವೇ ಸೂಚಿಸುವಂತೆ ಭಾವೈಕ್ಯದ ಜ್ಯೋತಿಯನ್ನಾಗಿ ಬೆಳಗಿಸಿದರು. ಮುಂದೆ ಫಕೀರ ಚನ್ನವೀರ ಮುಸ್ಲಿಂ ಸಂಪ್ರದಾಯದ ನಮಾಜಿನಲ್ಲಿಯೂ ಲಿಂಗಾಯತ ಸಂಪ್ರದಾಯದ ಲಿಂಗಪೂಜೆ ಧ್ಯಾನದಲ್ಲಿಯೂ ತನ್ನ ಸಾಧನೆಯನ್ನು ಮುಂದುವರಿಸಿ ಅನರ್ಘ್ಯ ರತ್ನವಾಗಿ ಬೆಳೆದನು. ಖಾಜಾರ ಅಣತಿಯಂತೆ ಲೋಕ ಸಂಚಾರದಲ್ಲಿ ನಿರತನಾದ ಫಕೀರೇಶ ನಂತರ ಶಿರಹಟ್ಟಿಯನ್ನು ಶ್ರದ್ಧಾ ಕೇಂದ್ರವನ್ನಾಗಿ ಮಾಡಿಕೊಂಡು ಜನಜಾಗೃತಿಯಲ್ಲಿ ತೊಡಗಿದನು. ಜಗದ್ಗುರು ಫಕೀರೇಶರಿಗೆ ಹಿಂದಿನ ರಾಜ ಮಹಾರಾಜರು ನೀಡಿದ ಅಮೂಲ್ಯ ಆಭರಣಗಳನ್ನು ಅಪರೂಪದ ಸಂದರ್ಭಗಳಲ್ಲಿ ಇಂದಿಗೂ ಪೂಜ್ಯರು ಧರಿಸುತ್ತಾರೆ.
ಖಾಜಾ ಅಮೀನುದ್ದೀನರಿಗೆ ಅವಸಾನ ಕಾಲ ಸಮೀಪಿಸಿದಾಗ ಒಂದು ದಿವಸ ಫಕೀರ್ ಸ್ವಾಮಿಗಳವರಿಗೆ ಹೇಳ್ತಾರೆ, ನನ್ನ ದಿನಗಳು ಮುಗಿತಾ ಬಂದವ, ನಾನಿನ್ನು ಹೋಗಾವದನು ಅನ್ನುವಂಥ ಮಾತನ್ನು ಹೇಳಿದಾಗ ಫಕೀರ್ ಸ್ವಾಮಿಗಳವರು ದುಃಖವನ್ನು ಮಾಡ್ತಾರೆ. ಮುಂದೆ ಪುನಃ ನಮ್ಮ ನಿಮ್ಮ ಭೇಟಿ ಯಾವಾಗ ಅಂತ ಹೇಳಿ ಕೇಳಿದಾಗ ಖಾಜಾರ್ ಹೇಳ್ತಾರೆ, ಮುಂದೆ ನಾನು ವರವಿಯ ಮೌನೀಶನಾಗಿ ಹುಟ್ಟಿ ಬರ್ತೇನೋ, ಆ ಸಮಯದಲ್ಲಿ ನೀನು ಶಿರಹಟ್ಟಿಯಲ್ಲಿ ಬಂದು ಮಠವನ್ನು ಕಟ್ಟಿರ್ತಿ, ಅಲ್ಲಿ ನಮ್ಮಿಬ್ಬರ ಭೇಟಿ ಆಗ್ತಿದೆ ಅನ್ನುವಂಥ ವಿಚಾರವನ್ನು ಖಾಜಾರು ಜನ್ಮಾಂತರದ ಸುದ್ದಿಯನ್ನು ತಾವಿರುವಾಗಲೇ ಮೊದಲೇ ಫಕೀರ್ ಸ್ವಾಮಿಗಳ ಮುಂದೆ ಹೇಳ್ತಾರೆ.
ಶಿರಹಟ್ಟಿಗೆ ಹತ್ತಿರವಿರುವ ವರವಿ ಮೌನೇಶ್ವರ ದೇವಾಲಯವು ಆ ಪರಂಪರೆಯನ್ನು ಇಂದಿಗೂ ಪ್ರತಿಬಿಂಬಿಸುತ್ತದೆ. ಖಾಜಾ ಗುರುಗಳು ಹಾಗೂ ಫಕೀರೇಶರ ಭಾವನೆಯಂತೆ ಇಂದಿಗೂ ಶಿರಹಟ್ಟಿ ಸಮೀಪದ ವರವಿಯಲ್ಲಿ ಮೌನೇಶ್ವರರು ನೆಲೆ ನಿಂತಿದ್ದಾರೆ.